ಮೀನರಾಶಿಯವರೇ, ನಿಮ್ಮ ಜೀವನದಲ್ಲಿ ಬಹುಕಾಲದಿಂದ ಮೌನವಾಗಿ ಹರಿಯುತ್ತಿದ್ದ ಕಣ್ಣೀರಿನ ಪ್ರಶ್ನೆಗಳು, ನಾನು ಇಷ್ಟು ಒಳ್ಳೆಯದಾಗಿ ಯೋಚಿಸಿದರೂ ಜೀವನ ಏಕೆ ನನ್ನನ್ನು ಮತ್ತೆ ಮತ್ತೆ ಪರೀಕ್ಷಿಸುತ್ತದೆ ಎಂಬ ಆಂತರಿಕ ಕೂಗು, ಇವೆಲ್ಲಕ್ಕೂ ಇಂದು ಒಂದು ಅರ್ಥ ಸಿಗಲಿದೆ. ನೀವು ಮೀನರಾಶಿಯವರು. ಭಾವನೆಗಳು ನಿಮ್ಮ ಶಕ್ತಿ, ಸಹಾನುಭೂತಿ ನಿಮ್ಮ ಧರ್ಮ, ಇತರರ ನೋವನ್ನು ನಿಮ್ಮದಂತೆ ಅನುಭವಿಸುವುದು ನಿಮ್ಮ ಸ್ವಭಾವ. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಇದೇ ಗುಣವೇ ನಿಮ್ಮನ್ನು ಹೆಚ್ಚು ನೋಯಿಸಿದೆ. ನೀವು ಎಲ್ಲರಿಗಾಗಿ ಕಾಳಜಿ ತೋರಿಸಿದ್ದೀರಿ, ಆದರೆ ನಿಮ್ಮ ನೋವನ್ನು ಯಾರೂ ಗಮನಿಸದ ಕ್ಷಣಗಳು ಹೆಚ್ಚಾಗಿದ್ದವು. ಹೊರಗೆ ನೀವು ನಗುತ್ತಿದ್ದರೂ ಒಳಗೊಳಗೆ ನೀವು ಒಂಟಿಯಾಗಿ ಅತ್ತಿದ್ದೀರಿ. ಇಂದು ನಾನು ಹೇಳುವ ಪ್ರತಿಯೊಂದು ಮಾತು ನಿಮ್ಮ ಕಿವಿಗೆ ಮಾತ್ರವಲ್ಲ, ನಿಮ್ಮ ಆತ್ಮದ ಆಳಕ್ಕೆ ತಲುಪುತ್ತದೆ. ದಯವಿಟ್ಟು ಕೊನೆಯವರೆಗೂ ಕೇಳಿ, ಏಕೆಂದರೆ ಮುಂದಿನ ಭಾಗ ಬಹಳ ಮುಖ್ಯ. ಇದು ಕೇವಲ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ದೈವಿಕ ಸಂದೇಶ. ನೀವು ಈ ವಿಡಿಯೋ ನೋಡುತ್ತಿರುವುದೇ ದೈವಿಕ ಕಾರಣ. ಮಕರ ಸಂಕ್ರಾಂತಿ ಎಂದರೆ ಕೇವಲ ಒಂದು ಹಬ್ಬವಲ್ಲ, ಅದು ಕಾಲಚಕ್ರದ ಅತ್ಯಂತ ಪವಿತ್ರ ತಿರುವು. ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಕ್ಷಣದಿಂದ ಉತ್ತರಾಯಣ ಆರಂಭವಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಉತ್ತರಾಯಣವನ್ನು ದೇವತೆಗಳ ಕಾಲವೆಂದು ಕರೆಯುತ್ತಾರೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳಲ್ಲಿ ವಿಶೇಷ ದೈವಿಕ ಶಕ್ತಿ ಇರುತ್ತದೆ. ಸೂರ್ಯನು ಕೇವಲ ಬೆಳಕು ನೀಡುವ ಗ್ರಹವಲ್ಲ, ಆತ್ಮಕಾರಕ. ವಿಷ್ಣುಪುರಾಣದಲ್ಲಿ ಹೇಳುವಂತೆ ಸೂರ್ಯನೇ ನಾರಾಯಣನ ದೃಶ್ಯರೂಪ. ಈ ಕಾಲದಲ್ಲಿ ಮಾಡಿದ ಜಪ, ತಪ, ದಾನ, ಧ್ಯಾನ, ಸೂರ್ಯನಿಗೆ ಅರ್ಘ್ಯ ನೀಡುವುದು ಅನೇಕ ಪಟ್ಟು ಪುಣ್ಯಫಲ ನೀಡುತ್ತದೆ. ಮಕರ ಸಂಕ್ರಾಂತಿ ಎಂದರೆ ಅಂಧಕಾರದಿಂದ ಬೆಳಕಿನ ಕಡೆಗೆ ಸಾಗುವ ಸಂಕೇತ, ಮೌನದಿಂದ ಸ್ಪಷ್ಟತೆಗೆ, ನೋವಿನಿಂದ ಅರಿವಿಗೆ ಸಾಗುವ ದೈವಿಕ ಸಮಯ. ನಿಮ್ಮ ಜೀವನದಲ್ಲೂ ಇದೇ ದೈವಿಕ ಚಲನೆ ಈಗ ಆರಂಭವಾಗುತ್ತಿದೆ. ಈ ಮಕರ ಸಂಕ್ರಾಂತಿ ಮೀನರಾಶಿಯವರಿಗೆ ಅತ್ಯಂತ ವಿಶೇಷ, ಏಕೆಂದರೆ ನಿಮ್ಮ ರಾಶಿಯ ಅಧಿಪತಿ ಗುರು. ಗುರು ಎಂದರೆ ಕರುಣೆ, ಜ್ಞಾನ, ದೈವಿಕ ಕೃಪೆ, ಆತ್ಮೋನ್ನತಿ. ಮೀನರಾಶಿಯವರು ಗುರುನ ಶಕ್ತಿಯನ್ನು ಹೃದಯದ ಮೂಲಕ ಅನುಭವಿಸುವವರು. ನೀವು ಹೊರಗಿನ ಜಗತ್ತಿನಗಿಂತ ಒಳಗಿನ ಜಗತ್ತಿನಲ್ಲಿ ಹೆಚ್ಚು ಬದುಕುವವರು. ಆದರೆ ಕಳೆದ ಕೆಲವು ತಿಂಗಳುಗಳಲ್ಲಿ ಗುರುನ ಶಕ್ತಿ ನಿಮ್ಮನ್ನು ಪರೀಕ್ಷೆಯ ದಾರಿಯಲ್ಲಿ ನಡೆಸಿತು. ನೀವು ನಂಬಿದವರು ದೂರವಾದರು. ನಿಮ್ಮ ಒಳ್ಳೆಯ ಮನಸ್ಸನ್ನು ಕೆಲವರು ದುರುಪಯೋಗ ಮಾಡಿಕೊಂಡರು. ಉದ್ಯೋಗದಲ್ಲಿ ಅಥವಾ ಜೀವನದ ದಾರಿಯಲ್ಲಿ ಸ್ಪಷ್ಟತೆಯಿಲ್ಲದ ಅನುಭವ ಕಾಡಿತು. ನೀವು ದೇವರನ್ನು ಹಲವಾರು ಬಾರಿ ಕೇಳಿದ್ದೀರಿ, ನನ್ನ ತಪ್ಪೇನು ಎಂದು. ಉತ್ತರ ಸಿಗದ ಮೌನ ನಿಮ್ಮನ್ನು ಇನ್ನಷ್ಟು ನೋಯಿಸಿದೆ. ಆದರೆ ಆ ಮೌನದ ಹಿಂದೆ ನಿಮ್ಮ ಜೀವನದ ಹೊಸ ಅಧ್ಯಾಯ ರೂಪುಗೊಳ್ಳುತ್ತಿತ್ತು.
ಕಳೆದ ತಿಂಗಳುಗಳನ್ನು ನೆನಪಿಸಿಕೊಂಡರೆ ನಿಮ್ಮ ಹೃದಯ ಭಾರವಾಗುತ್ತದೆ. ಕೆಲವರಿಗೆ ಉದ್ಯೋಗದಲ್ಲಿ ನಿರಾಸಕ್ತಿ, ಕೆಲಸ ಇದ್ದರೂ ತೃಪ್ತಿಯಿಲ್ಲದ ಸ್ಥಿತಿ. ಕೆಲವರಿಗೆ ಹಣಕಾಸಿನ ವಿಷಯದಲ್ಲಿ ಸದಾ ಒತ್ತಡ, ಹಣ ಬಂದರೂ ಕೈಯಲ್ಲಿ ಉಳಿಯದ ಅನುಭವ. ಕುಟುಂಬದ ವಿಷಯದಲ್ಲಿ ಎಲ್ಲರ ಭಾವನೆಗಳನ್ನು ನೋಡಿಕೊಳ್ಳುವ ಪ್ರಯತ್ನದಲ್ಲಿ ನಿಮ್ಮ ಭಾವನೆಗಳನ್ನು ನೀವು ಮರೆತಿದ್ದೀರಿ. ಸಂಬಂಧಗಳಲ್ಲಿ ನೀವು ಹೆಚ್ಚು ಕೊಟ್ಟಿದ್ದೀರಿ, ಕಡಿಮೆ ಪಡೆದಿದ್ದೀರಿ. ನಾನು ಇಷ್ಟೊಂದು ಸಹನೆ ತೋರಿಸಿದ್ದೇನೆ, ಇನ್ನೆಷ್ಟು ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮರುಮರು ಮೂಡಿದೆ. ಮೀನರಾಶಿಯವರೇ, ನಿಮ್ಮ ಸಹನೆ ದೌರ್ಬಲ್ಯವಲ್ಲ, ಅದು ನಿಮ್ಮ ಆತ್ಮದ ಶಕ್ತಿ. ಆದರೆ ಆ ಶಕ್ತಿ ಇಷ್ಟು ದಿನ ಒಳಗೇ ಉಳಿದಿತ್ತು. ಈ ಸಂಕ್ರಾಂತಿ ನಂತರ ಅದು ನಿಮ್ಮ ಜೀವನದಲ್ಲಿ ಬೆಳಕಾಗಿ ವ್ಯಕ್ತವಾಗಲು ಆರಂಭಿಸುತ್ತದೆ. ಮಕರ ಸಂಕ್ರಾಂತಿಯ ನಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನಿಧಾನವಾಗಿ ಆದರೆ ಆಳವಾಗಿ ಆರಂಭವಾಗುತ್ತವೆ. ಉದ್ಯೋಗ ಮತ್ತು ವೃತ್ತಿಯ ವಿಷಯದಲ್ಲಿ ಮೀನರಾಶಿಯವರಿಗೆ ಸ್ಪಷ್ಟತೆ ಬರುತ್ತದೆ. ನೀವು ಯಾವ ದಾರಿಯಲ್ಲಿ ಸಾಗಬೇಕು, ಯಾವುದು ನಿಮ್ಮ ಆತ್ಮಕ್ಕೆ ಸರಿಹೊಂದುತ್ತದೆ ಎಂಬ ಅರಿವು ಮೂಡುತ್ತದೆ. ಕೆಲವರಿಗೆ ಹೊಸ ಉದ್ಯೋಗದ ಅವಕಾಶ, ಕೆಲವರಿಗೆ ಈಗಿರುವ ಕೆಲಸದಲ್ಲೇ ಹೊಸ ಪಾತ್ರ ಅಥವಾ ಗೌರವ. ನಿಮ್ಮ ಸೃಜನಶೀಲತೆ, ನಿಮ್ಮ ಸಹಾನುಭೂತಿ, ನಿಮ್ಮ ವಿಭಿನ್ನ ದೃಷ್ಟಿಕೋನಕ್ಕೆ ಈಗ ಮೌಲ್ಯ ಸಿಗಲು ಆರಂಭಿಸುತ್ತದೆ. ಮೊದಲಿಗೆ ಇದು ಸಣ್ಣ ಬದಲಾವಣೆಯಂತೆ ಕಾಣಬಹುದು, ಆದರೆ ಅದೇ ಮುಂದಿನ ದೊಡ್ಡ ಪರಿವರ್ತನೆಯ ಆರಂಭ. ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಜೀವನದ ದಿಕ್ಕನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ಹಣಕಾಸಿನ ಸ್ಥಿತಿಯಲ್ಲಿ ಕಳೆದ ದಿನಗಳ ಅಸ್ಥಿರತೆ ನಿಧಾನವಾಗಿ ಇಳಿಯುತ್ತದೆ. ಮೀನರಾಶಿಯವರು ಹಣವನ್ನು ಭಾವನೆಗಳ ಮೂಲಕ ನೋಡುವವರು. ಅದಕ್ಕಾಗಿಯೇ ಹಣದ ವಿಷಯದಲ್ಲಿ ನಿಮಗೆ ಹೆಚ್ಚು ಪಾಠಗಳು ಬಂದವು. ಮಕರ ಸಂಕ್ರಾಂತಿಯ ನಂತರ ಹಣಕಾಸಿನಲ್ಲಿ ನಿಯಂತ್ರಣ ಮತ್ತು ಜಾಗೃತಿ ಬರುತ್ತದೆ. ದೊಡ್ಡ ಸಂಪತ್ತು ಏಕಾಏಕಿ ಬರದಿದ್ದರೂ ಸ್ಥಿರತೆ ಮತ್ತು ನೆಮ್ಮದಿ ಬರುತ್ತದೆ. ನೀವು ಹಣವನ್ನು ಉದ್ದೇಶಪೂರ್ವಕವಾಗಿ ಬಳಸಲು ಕಲಿಯುತ್ತೀರಿ. ನೀವು ಮಾಡಿದ ನಿಸ್ವಾರ್ಥ ಸಹಾಯಗಳು, ಯಾರಿಗೂ ಹೇಳದೆ ಮಾಡಿದ ದಾನಗಳು ಈಗ ನಿಮಗೆ ಮರಳಿ ಬರುತ್ತವೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆಯಿದೆ. ಅತಿಯಾದ ನಂಬಿಕೆ, ವಿಶೇಷವಾಗಿ ಹಣ ಮತ್ತು ಸ್ನೇಹದ ವಿಷಯದಲ್ಲಿ ಜಾಗ್ರತೆ ಅಗತ್ಯ. ಕುಟುಂಬ ಮತ್ತು ಮನಸ್ಸಿನ ಶಾಂತಿಯ ವಿಷಯದಲ್ಲಿ ಮೀನರಾಶಿಯವರಿಗೆ ಇದು ಆಂತರಿಕ ಗುಣಮುಖತೆಯ ಕಾಲ. ಕುಟುಂಬದಲ್ಲಿ ನಿಮ್ಮ ಭಾವನೆಗಳನ್ನು ಅರ್ಥಮಾಡಿಕೊಳ್ಳದವರು ಈಗ ನಿಧಾನವಾಗಿ ನಿಮ್ಮ ಹೃದಯದ ಆಳವನ್ನು ಕಾಣಲು ಆರಂಭಿಸುತ್ತಾರೆ. ನಿಮ್ಮ ಮೌನದ ಹಿಂದಿನ ನೋವು ಅವರಿಗೆ ಗೋಚರವಾಗುತ್ತದೆ. ಕೆಲವರಿಗೆ ಕುಟುಂಬದಲ್ಲಿ ಶುಭ ಸುದ್ದಿ, ಸಂತಸದ ಕ್ಷಣಗಳು. ಆದರೆ ಇದಕ್ಕಿಂತ ದೊಡ್ಡದು ನಿಮ್ಮೊಳಗಿನ ಶಾಂತಿ. ನೀವು ಎಲ್ಲರ ಭಾರವನ್ನು ನಿಮ್ಮ ಹೃದಯದಲ್ಲಿ ಹೊರುವ ಅಗತ್ಯವಿಲ್ಲ ಎಂಬ ಅರಿವು ನಿಮ್ಮ ಮನಸ್ಸಿಗೆ ವಿಶ್ರಾಂತಿ ನೀಡುತ್ತದೆ. ನೀವು ನಿಮ್ಮನ್ನೂ ಪ್ರೀತಿಸಲು ಆರಂಭಿಸುತ್ತೀರಿ. ಇದು ಯಾದೃಚ್ಛಿಕವಲ್ಲ.
ಆರೋಗ್ಯ ಮತ್ತು ಆತ್ಮಬಲದ ವಿಷಯದಲ್ಲಿ ಮೀನರಾಶಿಯವರು ಮನಸ್ಸಿನ ನೋವನ್ನು ದೇಹದಲ್ಲಿ ಹೊರುವವರು. ಕಳೆದ ದಿನಗಳಲ್ಲಿ ಮಾನಸಿಕ ಒತ್ತಡದಿಂದ ದೇಹವು ದುರ್ಬಲವಾಗಿತ್ತು. ಮಕರ ಸಂಕ್ರಾಂತಿಯ ನಂತರ ನೀವು ನಿಮ್ಮ ದೇಹ ಮತ್ತು ಮನಸ್ಸಿನ ನಡುವಿನ ಸಂಬಂಧವನ್ನು ಅರಿಯಲು ಆರಂಭಿಸುತ್ತೀರಿ. ಆತ್ಮಬಲ ಎಂದರೆ ಕೇವಲ ಸಹಿಸುವುದಲ್ಲ, ಅದು ಬಿಡುವ ಶಕ್ತಿ. ಇದು ನನ್ನ ಹೊಣೆಯಲ್ಲ ಎಂದು ಹೇಳುವ ಧೈರ್ಯ ನಿಮ್ಮೊಳಗೆ ಮೂಡುತ್ತದೆ. ಈ ಧೈರ್ಯವೇ ನಿಮ್ಮನ್ನು ಒಳಗಿನಿಂದಲೇ ಚೇತರಿಸುತ್ತದೆ. ಅವಕಾಶಗಳು ಮತ್ತು ಅದೃಷ್ಟದ ವಿಷಯದಲ್ಲಿ ಮೀನರಾಶಿಯವರಿಗೆ ಸಂಕ್ರಾಂತಿ ನಂತರ ಅದೃಷ್ಟ ಸೂಕ್ಷ್ಮವಾಗಿ ಕಾರ್ಯಮಾಡುತ್ತದೆ. ದೊಡ್ಡ ಘೋಷಣೆಗಳಿಲ್ಲ, ಆದರೆ ಸಣ್ಣ ಸಣ್ಣ ಘಟನೆಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತವೆ. ಒಂದು ಮಾತುಕಥೆ, ಒಂದು ಕನಸು, ಒಂದು ಗುರುಸಮಾನ ವ್ಯಕ್ತಿಯ ಸಲಹೆ, ಇವೆಲ್ಲವೂ ನಿಮ್ಮ ಜೀವನದಲ್ಲಿ ದೈವಿಕ ಸಂಕೇತಗಳಾಗಿ ಬರುತ್ತವೆ. ಮುಂದಿನ ಭಾಗ ಬಹಳ ಮುಖ್ಯ. ನಿಮ್ಮ ಅಂತರಾತ್ಮದ ಧ್ವನಿಯನ್ನು ನಿರ್ಲಕ್ಷಿಸಬೇಡಿ. ಇಲ್ಲಿ ಕೆಲವು ಎಚ್ಚರಿಕೆಗಳು ಅಗತ್ಯ. ಮೀನರಾಶಿಯವರೇ, ನಿಮ್ಮ ದಯೆ ಕೆಲವೊಮ್ಮೆ ಅತಿಯಾದ ತ್ಯಾಗವಾಗಿ ಬದಲಾಗಬಹುದು. ಮಾತಿನ ನಿಯಂತ್ರಣ ಮತ್ತು ಗಡಿಗಳನ್ನು ಹಾಕಿಕೊಳ್ಳುವುದು ಬಹಳ ಮುಖ್ಯ. ಎಲ್ಲರ ಸಮಸ್ಯೆಗಳನ್ನು ನಿಮ್ಮದಾಗಿ ಮಾಡಿಕೊಂಡು ನಿಮ್ಮನ್ನು ಕಳೆದುಕೊಳ್ಳಬೇಡಿ. ಅತಿಯಾದ ನಂಬಿಕೆ, ವಿಶೇಷವಾಗಿ ಹೊಸ ಪರಿಚಯಗಳಲ್ಲಿ ಜಾಗ್ರತೆ ಅಗತ್ಯ. ದೈವಿಕ ಕೃಪೆ ನಿಮ್ಮ ಜೊತೆಯಿದೆ, ಆದರೆ ನಿಮ್ಮ ಆತ್ಮದ ರಕ್ಷಣೆಯ ಹೊಣೆ ನಿಮ್ಮದ್ದೇ. ಇಲ್ಲಿ ಒಂದು ನಿಲ್ಲಿ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದೀರೆಂದರೆ ದಯವಿಟ್ಟು ಕೊನೆಯವರೆಗೂ ಕೇಳಿ. ಇದು ಕೇವಲ ಮಾಹಿತಿಯಲ್ಲ, ಇದು ನಿಮ್ಮ ಆತ್ಮಕ್ಕೆ ಬೇಕಾದ ಸಂದೇಶ. ಅದಕ್ಕಾಗಿಯೇ ನೀವಿಲ್ಲಿದ್ದೀರಿ. ಇದು ಯಾದೃಚ್ಛಿಕವಲ್ಲ. ಈಗ ಒಂದು ಸರಳ ಆದರೆ ಅತ್ಯಂತ ಶಕ್ತಿಶಾಲಿ ದೈವಿಕ ಪರಿಹಾರ. ಮಕರ ಸಂಕ್ರಾಂತಿಯ ನಂತರದ ಮೊದಲ ಏಳು ದಿನಗಳು ಪ್ರತಿದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಶುದ್ಧ ಮನಸ್ಸಿನಿಂದ ಸೂರ್ಯನಿಗೆ ಅರ್ಘ್ಯ ನೀಡಿ. ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು, ಸ್ವಲ್ಪ ಅಕ್ಕಿ ಮತ್ತು ಬಿಳಿ ಅಥವಾ ಹಳದಿ ಹೂ ಸೇರಿ ಸೂರ್ಯನ ಕಡೆ ಮುಖ ಮಾಡಿ ಅರ್ಪಿಸಿ. ಆ ಕ್ಷಣದಲ್ಲಿ ಮನಸ್ಸಿನಲ್ಲಿ ಒಂದು ಮಾತು ಹೇಳಿ: ನನ್ನ ಹೃದಯಕ್ಕೆ ಶಾಂತಿ ಬರಲಿ, ನನ್ನ ಜೀವನಕ್ಕೆ ಬೆಳಕು ಬರಲಿ. ಸಂಜೆ ಒಂದು ದೀಪ ಹಚ್ಚಿ. ಸಾಧ್ಯವಾದರೆ ಯಾರಿಗಾದರೂ ಆಹಾರದಾನ ಮಾಡಿ ಅಥವಾ ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಯಾವುದೇ ವಿಶೇಷ ಮಂತ್ರ ಗೊತ್ತಿಲ್ಲದಿದ್ದರೂ ಪರವಾಗಿಲ್ಲ, ಭಕ್ತಿಯೇ ಮಂತ್ರ. ಈ ಪರಿಹಾರವು ನಿಮ್ಮ ಮನಸ್ಸಿಗೆ ಅಪಾರ ಶಾಂತಿ ನೀಡುತ್ತದೆ, ಜೀವನಕ್ಕೆ ನಿಧಾನವಾಗಿ ಬೆಳಕು ತರುತ್ತದೆ. ಈಗ ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ, ಈ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮಂತೆಯೇ ಮೌನವಾಗಿ ನೋವನ್ನು ಹೊತ್ತ ಇನ್ನೊಬ್ಬ ಮೀನರಾಶಿಯವರಿಗೆ ಇದು ತಲುಪಲಿ ಎಂದು ಶೇರ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಇಷ್ಟದ ದೇವರ ಹೆಸರನ್ನು ಬರೆಯಿರಿ. ಅದು ನಿಮ್ಮ ಭಕ್ತಿಯ ಸಂಕೇತ.
ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನಕ್ಕೆ ದೈವಿಕ ಮಾರ್ಗದರ್ಶನ ನೀಡುವ ಇನ್ನೂ ಹಲವು ಸಂದೇಶಗಳು ಬರುತ್ತವೆ. ಕೊನೆಯಲ್ಲಿ ಒಂದು ಆಶೀರ್ವಾದ. ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗಲಿ, ನಿಮ್ಮ ಹೃದಯಕ್ಕೆ ಶಾಂತಿ ನೆಲೆಸಲಿ, ನಿಮ್ಮ ಕಣ್ಣೀರಿನ ಸ್ಥಾನವನ್ನು ನಗು ತುಂಬಲಿ, ನಿಮ್ಮ ದಯೆ ನಿಮ್ಮ ಶಕ್ತಿಯಾಗಲಿ. ಗುರುನ ಕೃಪೆ ಮತ್ತು ಸೂರ್ಯನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ನೀವು ಒಂಟಿಯಲ್ಲ. ದೈವಿಕ ಶಕ್ತಿ ನಿಮ್ಮನ್ನು ಮೌನವಾಗಿ, ಪ್ರೀತಿಯಿಂದ ನಿಮ್ಮ ಆತ್ಮದ ದಾರಿಯಲ್ಲಿ ನಡೆಸುತ್ತಿದೆ. ಧನ್ಯವಾದಗಳು.